Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮ ಮನೆಗೆ ಫಿಶ್ ಟ್ಯಾಂಕ್ ತಗೊಂಡು ಬಂದ್ವಿ. ಫಿಶ್ ಟ್ಯಾಂಕ್ ಅಂದರೆ ವಾಲ್ ಅಕ್ವೇರಿಯಂ. ಅದು ನಿಮಗೆ ತೋರಿಸಿದ್ದೀನಲ್ಲ ನಾನು, ವಾಲ್ ಅಕ್ವೇರಿಯಮ್ಮು. ಅದಕ್ಕೆ ಮನಿ ಪ್ಲ್ಯಾಂಟ್ ಹಾಕಿದ್ದೆ. ಇವಾಗ ಅದು ನನ್ನ ಮಗ ತೊಳ್ಕೊಂಬರಕ್ಕೆ ಹೋಗಿದ್ದಾನೆ. ನಾಲ್ಕು ಫಿಶ್ ತಗೊಂಡು ಬಂದಿದ್ದೆ, ನಿಮಗೆ ಆಮೇಲೆ ವಿಡಿಯೋ ಹಾಕ್ತೀನಿ. ಒಂದು ಎರಡು ಗೋಲ್ಡ್ ಫಿಶ್ಶು, ಇನ್ನೆರಡು ಶಾರ್ಕ್ ತೊಗೊಂಬಂದಿದ್ದೆ. ಅದರಲ್ಲಿ ತಂದಿಸಾನೇ ಒಂದು ಶಾರ್ಕು ಒಂದು ಗೋಲ್ಡ್ ಸತ್ತೋಯ್ತು. ಆಮೇಲೆ ಒಂದು ದಿನ ಬಿಟ್ಟು ಒಂದು ನೈಟ್ ಇದ್ದು ಬೆಳಗ್ಗೆಗೆ ಮತ್ತೆ ಒಂದು ಗೋಲ್ಡ್ ಫಿಶ್ ಸತ್ತೋಯ್ತು. ಇವಾಗ ಒಂದೇ ಮೀನಿದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್, ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇತ್ತು. ಯಾಕೆ ಸತ್ತೋಯ್ತು ಗೊತ್ತಿಲ್ಲ. ಮೋಸ್ಟ್ಲಿ ನಮ್ಮದು ಅಕ್ವೇರಿಯಂ ಚಿಕ್ಕದಾಯಿತು, ಆ ಚಿಕ್ಕದಕ್ಕೆ ನಾಲ್ಕು ಮೀನು ಜಾಸ್ತಿ ಆಯಿತು ಅನಿಸುತ್ತೆ. ಇಲ್ಲ ಊಟ ಜಾಸ್ತಿ ಆಯಿತಾ, ನೀರು ಚೇಂಜ್ ಆಗಿದ್ದಕ್ಕೆ ಗೊತ್ತಿಲ್ಲ. ಮೂರು ಮೀನು ಸತ್ತೋಗಿ ನಾವು ಒಂದು ಉಳ್ಕೊಂಡಿದೆ. ತೋರಿಸ್ತೀನಿ. ನನ್ನ ಮಗ ಕ್ಲೀನ್ ಮಾಡೋಕೆ ಹೋಗಿದ್ದಾನೆ. ಅದು ಚಿಕ್ಕದಲ್ವಾ, ಎರಡು ದಿನಕ್ಕೊಂದ್ಸತಿ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ನೀರು ಫುಲ್ ಗಲೀಜಾಗ್ಬಿಡುತ್ತೆ. ಆಮೇಲೆ ನಾನು ದೇವ್ರ ಮನೆ ದೀಪ ಹಚ್ಚೋದಕ್ಕೆ ಅಮೆಜಾನ್ನಲ್ಲಿ ಎಲೆಕ್ಟ್ರಿಕ್ ಲೈಟರ್ ಆರ್ಡ್ರ್ ಮಾಡಿದ್ದೆ. ಇವತ್ತು ಬಂತು. ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ತೋರಿಸ್ತೀನಿ. ಎಷ್ಟು ಎಷ್ಟು ಆಸೆಯಿಂದ ನಮ್ಮ ಮನೆಯಲ್ಲಿ ಫಸ್ಟ್ ಟೈಮು ಒಂದು ಜೀವ ಅಂತ ಸಾಕ್ತಾ ಇರೋದು. ಏನು ಕೂಡ ಇರಲಿಲ್ಲ, ಒಂದೇ ಒಂದು ಮೀನು ಉಳ್ಕೊಂಡಿದೆ. ಇವಾಗ ಬಂದ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ ನೋಡಿ. ಇಷ್ಟೇ ಚಿಕ್ಕದು ಅಕ್ವೇರಿಯಮ್ಮು. ಇದರಲ್ಲಿ ಒಂದು ಮನಿ ಪ್ಲ್ಯಾಂಟು ಮತ್ತು ಮೀನು ಇಲ್ಲಿದೆ ನೋಡಿ. ಇವಾಗ ಇದನ್ನು ಅದರೊಳಗಡೆ ಬಿಡಬೇಕು. ಕೊಡಿಲಿ, ಇದರೊಳಗಡೆ ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ಇದು ಚಿಕ್ಕ ಅಕ್ವೇರಿಯಮ್. ಇದು ಇದು ವಾಲ್ ಗೋಡೆಗೆ ಹಾಕೋದು. ಇದಕ್ಕೆ ನಾಲ್ಕು ಮೀನು ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕೆ ಇರಲಿಲ್ವೇನೋ. ಇವಾಗ ಒಂದೇ ಒಂದು ಉಳ್ಕೊಂಡಿದೆ. ಇದು ಹಾಕ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ. ಅಲ್ಲಿ ತಗ್ಲಾಕಾಯ್ತು, ಕ್ಲೀನ್ ಮಾಡಿ ಇವಾಗ ಅಲ್ಲಿ ಹಾಕಿದ್ದೀವಿ, ಊಟ ಹಾಕಿದ್ದೀವಿ, ತಿಂತಾ ಇದೆ ನೋಡಿ. ಒಂದೇ ಉಳ್ಕೊಂಡಿದೆ, ನಾಲ್ಕಿತ್ತು, ಅದರಲ್ಲಿ ಒಂದಿದೆ ಶಾರ್ಕ್. ನಿಮಗೆ ವಿಡಿಯೋ ಹಾಕ್ತೀನಿ, ಎಷ್ಟು ಚೆನ್ನಾಗಿತ್ತು ಅಂತ, ಎಷ್ಟು ಚೆನ್ನಾಗಿ ಆಡ್ತಾ ಇತ್ತು. ಇವಾಗ ಒಂದೇ ಒಂದಿದೆ ನೋಡಿ. ಇವಾಗ ಅಮೆಜಾನ್ನಲ್ಲಿ ಬಂದಿದೆ ಇದು, ತೋರಿಸ್ತೀನಿ ನಿಮಗೆ. ಇವಾಗ ಆಗಲೇ ಓಪನ್ ಮಾಡಿದ್ದೀನಿ ನಾನು ನೋಡಿ. ಈ ರೀತಿ ಇದೆ. ಗ್ಯಾಸು, ದೇವ್ರ ದೀಪ ಎಲ್ಲ ಹಚ್ಬೋದು.
ದೀಪ ಒಂದು ಕೊಡು, ಎಣ್ಣೆ ಬಿಟ್ಟು ಹಚ್ಚಿ ತೋರ್ಸೋಣ. ಫ್ಯಾನ್ ಆಫ್ ಮಾಡಿ ನೋಡಿ, ಒಳಗಡೆ ಈ ರೀತಿ ಇದೆ. ಒಂದು ಚಾರ್ಜಿಂಗ್ ಕೇಬಲ್ ಕೂಡ ಕೊಟ್ಟಿದ್ದಾರೆ. ಇದು lighter, charging lighter, charging cable ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಇದು ಫ್ಲೆಕ್ಸಿಬಲ್ ಕೂಡ, ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ ಇದು. ಇಲ್ಲಿ ಆನ್ ಮಾಡೋದು ನೋಡಿ, ಆನ್ ಮಾಡಿದ್ರೆ ಲೈಟ್ ಬಂತಲ್ಲ, ಕಾಣಿಸ್ತಾ ಇದೆಯಾ? ಈ ರೀತಿ ಲೈಟ್ ಬರುತ್ತೆ ಆನ್ ಮಾಡಿದ್ರೆ. ಆಮೇಲೆ ಇಲ್ಲೊಂದು ಬಟನ್ ಇದೆ, ಆ ಬಟನ್ ಹಿಂಗೆ ಒತ್ತಿದ್ರೆ ನೋಡಿ ಅಲ್ಲಿ ಸ್ಪಾರ್ಕ್ ಬರುತ್ತೆ, ಕಾಣಿಸ್ತಾ ಇದೆಯಾ ನಿಮ್ಗೆ? ಅದು ಬೇಡ, ಚಿಕ್ಕ ದೀಪ ತಗೋ. ಇವಾಗ ದೀಪ ಅಂಟ್ಕೊಳ್ಳುತ್ತಾ ಅಂತ ಚೆಕ್ ಮಾಡ್ತೀನಿ. ಫಸ್ಟ್ ಟೈಮ್ ಹಚ್ತಾ ಇದ್ದೀನಿ, ದೀಪ ಅಂಟುತ್ತಾ ಅಂತ ಚೆಕ್ ಮಾಡೋಣ. ಹಾಂ ನೋಡಿ, ಇನ್ಮೇಲೆ ಬೆಂಕಿ ಪಟ್ಟಣ ಬೇಕಾಗೇ ಇಲ್ಲ. ಇದರಲ್ಲೇ ದೇವ್ರ ದೀಪ ಹಚ್ಬೋದು, ಸ್ಟವ್ ಕೂಡ ಹಚ್ಬೋದು, ಗ್ಯಾಸು ಎಲ್ಲ ಹಚ್ಬೋದು, ದೇವ್ರ ದೀಪನೂ ಹಚ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹತ್ಕೊಂತು. ತಗೊಳ್ಳಿ, ಆರಿಸ್ಬೇಡ ಹಂಗೆ. ಅದಕ್ಕೆ ಇದನ್ನು ಅಮೆಜಾನ್ನಲ್ಲಿ ತರಿಸಿದೆ. ಇದು ಪ್ರೈಸ್ ಬಂದು ಫೈವ್ ಹಂಡ್ರೆಡ್ ರುಪೀಸು. ಈ ರೀತಿ ಚಾರ್ಜ್ ಇಲ್ ಚಾರ್ಜ್ ಎಷ್ಟಿದೆ ಅಂತ ಇದರಲ್ಲಿ ಬರುತ್ತೆ. ಇಲ್ಲಿ ಫುಲ್ ಲೈಟ್ ಇದ್ದರೆ ಫುಲ್ ಚಾರ್ಜ್ ಇರುತ್ತೆ. ಒಂದೊಂದೇ ಲೈಟ್ ಕಮ್ಮಿ ಆದರೆ ಚಾರ್ಜಿಂಗ್ ಕಮ್ಮಿ ಇದೆ ಅಂತ ಚಾರ್ಜ್ ಹಾಕ್ಕೋಬೇಕು. ಆಮೇಲೆ ಇದನ್ನು ಆಫ್ ಮಾಡಬೇಕು, ಯಾವಾಗಲೂ ಈ ರೀತಿ ಆಫ್ ಮಾಡಬೇಕು. ನೀವು ಯಾವಾಗ ಯಾವಾಗ ಹಚ್ತೀರೋ ಆವಾಗ ಈ ರೀತಿ ಆನ್ ಮಾಡಿಕೊಂಡು ಇಲ್ಲಿ ಒಂದು ಬಟನ್ ಇದೆ, ಈ ರೀತಿ ಹಚ್ಚೋದು. ಆದಮೇಲೆ ಇದನ್ನು ಆಫ್ ಮಾಡೋದು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ, ನಿಮ್ಮ ಹತ್ರನೂ ಇದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ, ಯಾರೆಲ್ಲ ತರಿಸಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿದ್ರಲ್ಲ, ಇದು ಅಮೆಝಾನಿಂದ ತರಿಸ್ದೆ. ಡೈಲಿ ದೀಪ ಹಚ್ಚೋವಾಗ ಬೆಂಕಿ ಪಟ್ಟಣ ತಗೊಂಡು ಗೀರಿ ಹಚ್ಚೋಕ್ಕೆ ಕಷ್ಟ ಅಂತ ಹೇಳಿ ಇದನ್ನು ತರಿಸಿದ್ದೀನಿ. ಇನ್ಮೇಲೆ ಇದರಿಂದನೇ ದೀಪ ಹಚ್ಬೋದು, ಗ್ಯಾಸ್ ಹಚ್ಬೋದು. ಸಖತ್ತಾಗಿದೆ ಅಲ್ಲ? ನಿಮಗೆ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಇದರಲ್ಲಿ ಕಲರ್ ಕೂಡ ಇದೆ. ಇದೇನು ಇಟ್ಕೊಳ್ಳೋದು ಹ್ಯಾಂಡಲ್ ಇದೆಯಲ್ಲ, ನಾನಿದು ಬ್ಲ್ಯಾಕ್ ತರಿಸಿದ್ದೀನಿ. ನಿಮಗೆ ಯಾವ ಕಲರ್ ಬೇಕು ಅಂದರೂ ಆ ಕಲರಲ್ಲಿ ಅವೈಲಬಲ್ ಇದೆ. ನಿಮಗೆ ಇದು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಇದ್ರದ್ದು ಲಿಂಕ್ನ ಕೊಡ್ತೀನಿ. ಯಾರಿಗೆ ಬೇಕೋ ಅವ್ರು ಕಮೆಂಟ್ ಮಾಡಿ, ಅವ್ರಿಗೆ ಈ ಲಿಂಕ್ನ ಕೊಡ್ತೀನಿ ನಾನು. ಇಲ್ಲಾಂದರೆ ನಿಮ್ಮ ನೀವು ಅಮೆಜಾನ್ನಲ್ಲಿ ಕೂಡ ಸರ್ಚ್ ಮಾಡ್ಬೋದು, ಎಲೆಕ್ಟ್ರಿಕ್ ಲೈಟರ್ ಅಂತ ಹೊಡೆದ್ರೆ ಬರುತ್ತೆ. ಆದರೆ ಎಷ್ಟೊಂದು ಎಲೆಕ್ಟ್ರಿಕ್ ಲೈಟರಲ್ಲಿ ಚಾರ್ಜಿಂಗ್ ಕೇಬಲ್ ಕೊಟ್ಟಿರೋದಿಲ್ಲ. ನೀವು ನೋಡೋವಾಗ ಚಾರ್ಜಿಂಗ್ ಕೇಬಲ್ ಇದೆಯಾ ಅಂತ ನೋಡಿ ತಗೋಬೇಕು. ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ ಆಯ್ತು. ನೋಡಿದ್ರಲ್ಲ ಎಲೆಕ್ಟ್ರಿಕ್ ಲೈಟರ್ ಎಷ್ಟು ಚೆನ್ನಾಗಿದೆ ಅಂತ. ಚಾರ್ಜ್ ಮಾಡ್ಕೊಬೋದು, ದೇವ್ರ ದೀಪ ಹಚ್ಬೋದು, ಕ್ಯಾಂಡಲ್ ಹಚ್ಬೋದು, ಸ್ಟವ್ ಹಚ್ಬೋದು, ಗ್ಯಾಸ್ ಸ್ಟವು.
ಚೆನ್ನಾಗಿದೆ. ಇವ ಇನ್ಮೇಲೆ ಇದು ಬೇಕಾಗಲ್ಲ, ಮ್ಯಾಚ್ ಬಾಕ್ಸ್ ಬೇಕಾಗಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ನಾನೊಂದು ಚಪಾತಿ ಮೇಕರ್ ತಗೊಂಡಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ಓಕೆನಾ ಫ್ರೆಂಡ್ಸ್, ಅದೆಲ್ಲ ನೋಡ್ಕೊಂಡು ಬನ್ನಿ. ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಚಪಾತಿ ಮೇಕರಲ್ಲಿ ಚಪಾತಿ ಮಾಡಿದ್ದು, ಮೀನು ನಮ್ಮ ಮೊದಲು ನಾಲ್ಕಿತ್ತಲ್ಲ ಅವಾಗ ಅದೆಲ್ಲ ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ, ನಾವಿವಾಗ ಮೀನು ತಗೊಂಡ್ಬಂದು ಇದು ಗೋಲ್ಡ್ ಫಿಶ್ ಎರಡು,
ಗೋಲ್ಡ್ ಫಿಶ್ ಅನ್ನೋದು
ಇದೆರಡು ಶಾರ್ಕ್ ಎರಡು ತಂದಿದ್ದೀವಿ. ಏ ಏನದು ಉಲ್ಟಾಡ್ತಾ ಇತ್ತು ಚಿನ್ನು?
ಅಲ್ಲಿ ಕುಡಿತಾಯ್ತಮ್ಮ ಅದು, ಅದಕ್ಕೆ ಊಟ ಬೇಕಿವಾಗ.
ಫಸ್ಟ್ ಅದು ಹಾಕ್ಬಿಟ್ಟು ಊಟ.
ನೋಡಿ ಇವಾಗ ಇದರಲ್ಲಿ ಬಿಟ್ಟಿದ್ದೀನಿ.
ಹೌದು, ನಾನೇ ಎತ್ಕೊಂಡ್ ಬಂದಿದ್ದು.
ನೋಡಿ, ನಾವು ರೊಟ್ಟಿ ರೊಟ್ಟಿ ಮೇಕರ್ ತಗೊಂಡು ಬಂದಿದ್ದೀನಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಚಪಾತಿ ಮಾಡೋಕ್ಕೆ, ಒಬ್ಬಟ್ಟು ಮಾಡೋಕ್ಕೆ, ರೊಟ್ಟಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಈ ರೀತಿ. ಹಾಗೆ ಒಂದು ಒಬ್ಬಟ್ಟು ಶೀಟು ಇದನ್ನು ತಗೊಂಡಿದ್ದಕ್ಕೆ ಇದು ಫ್ರೀಯಾಗಿ ಇಸ್ಕೊಂಡು ಬಂದೆ. ನಮ್ಮನೇಲಿ ಒಂದಿತ್ತು, ಇನ್ನೊಂದು ಫ್ರೀಯಾಗಿ ಕೊಡಿ ಅಂತ ಇಸ್ಕೊಂಡು ಬಂದಿದ್ದೀನಿ. ಇದು ಉಂಡೆ ಇಟ್ಟು ಇದ್ರೊಳಗಡೆ ಹಿಂಗಿಟ್ಟು ಒತ್ತಿದ್ರೆ ಆಗುತ್ತೆ. ನಾನು ಮಾಡೋವಾಗ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಚಪಾತಿ ಹಿಟ್ಟು ಕಲಸಿದ್ದೀನಿ. ಇಷ್ಟು ಸಾಫ್ಟಾಗಿರಬೇಕು, ಸಾಫ್ಟಾಗಿ ಕಲಿಸ್ಬೇಕು ಅಂತ ಹೇಳಿದ್ದಾರೆ. ನೋಡಿ, ಎಷ್ಟು ಸಾಫ್ಟ್ ಕಲಸಿದ್ದೀನಿ. ಇವಾಗ ಇದನ್ನು ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ. ಇವಾಗ ನೋಡಿ, ಇವಾಗ ಇಲ್ಲಿ ಮೇಲೊಂದು ಕಡೆ ಎಣ್ಣೆ ಸರ್ವಿದ್ದೀನಿ. ಇವಾಗ ಇದ್ರ ಮಧ್ಯದಲ್ಲಿ ಉಂಡೆ ಇಟ್ಟಿದ್ದೀನಿ. ಗೊತ್ತಿಲ್ಲ ಹೆಂಗ್ ಬರುತ್ತೆ ಅಂತ. ಕಾಣಿಸ್ತೈತಾ? ಮಧ್ಯಕ್ಕೈತ ನೋಡು, ಮಧ್ಯಕ್ಕೈತ ಚಿಂಟು.
ಹ್ಞೂ, ಕರೆಕ್ಟ್ ಆಯ್ತು.
ಇವಾಗ ಎಲ್ಲ ಎಣ್ಣೆ ಬಿಡೋದು ಕೊಡಿ, ಎಲ್ಲ ಹೋಯ್ತು. ಇದಕ್ಕೆ ಎಣ್ಣೆ ಬೇಕಾಗಿಲ್ವೇನೋ, ಬೇಕಾಗಿರ್ಲಿಲ್ವೇನೋ ಅಲ್ಲ. ಹಾಂ, ಇದಕ್ಕೂ ಎಣ್ಣೆ ಸರ್ವಿದ್ದೀನಿ. ಈಗ ಇದ್ರ ಮ್ಯಾಲೆ ಇದಿಕ್ತೀನಿ. ಓತಾಯ್ತ ಒಳಿಕೆ.
ಹ್ಞೂ.
ಇವಾಗ ಸ್ಟಾರ್ಟ್ ಮಾಡ್ಲಾ? One two three start. First time ನೋಡ್ತಾ ಇರೋದು, ನೋಡೋಣ ಹೇಗೆ ಬರ್ಬೋದು ಅಂತ.
ನಾನು ತಿರುಗಿಸ್ಲಾ?
ತೆಗಿಲ್ಲ ತೆಗಿಲ್ಲ ತೆಗಿಲ್ಲ, ನೋಡೋಣ ಇವಾಗ ಹೇಗೆ ಬಂದಿದೆ. ತೆಗಿಲ್ಲ
ಇನ್ನು ಅಷ್ಟು ತಿರುಗ್ಸಮ್ಮ, ಅಲ್ಲೇ ಚಪ್ಪಟ್ಟೆ ಆಗಿದ್ರೆ ತಿರುಗ್ಸು ಇನ್ನೂ ಸ್ವಲ್ಪ.
ಅಷ್ಟೇ. ಅಕ್ಕ ಇಷ್ಟೇ ಮಾಡಿದ್ದು, ಎಷ್ಟು ಚೆನ್ನಾಗಿ ಬಂತು. ಚಿಕ್ಕಗೆ ಬಂದರೂ ಪರವಾಗಿಲ್ಲ ಅಲ್ವಾ, ಚಿಕ್ಕ ಚಪಾತಿ ಥರ. ಹಾ, ಈಗ ತೆಗಿತಾ ಇದ್ದೀನಿ.
ಹಾಂ, ಪೂರಿನೂ ಮಾಡ್ಬೋದು.
ಅವರು ಹೇಳಿದ್ರಲ್ಲ, ಆಗೈತಾ?
ಹಾಂ, ಇಲ್ಲೇ ಕಾಣಿಸ್ತೈತೆ ನೆರಳಲ್ಲಿ.
One two three. Wow, super ಆಗಿ ಬಂದಿದೆ.
wow!
ಇಲ್ಲಿ ನೋಡಿ ಎಷ್ಟು ತೆಳುವಾಗಿ ಬಂದೈತೆ ಅಂದ್ರೆ ಮೈ ಗಾಡ್, ಈ ತರ ಒಸಿಯಕ್ಕೆ ಆಗಲ್ಲ. ವಾವ್, ಇಲ್ಲಿ ನೋಡಿ ಎಷ್ಟು ತೆಳು. ಚಿನ್ನ ಎಂಚಿಕ್ಕು ಓಡು ಓಡು, ಎಂಚಿಕ್ಕು ಸಖತ್ತಾಗಿ ಬಂದ್ಬಿಟ್ಟೈತೆ.
ಯಾಕೆ ತೊಳ್ದೆ ಬೋ?
ಎಂಚಿಕ್ಕು ಚಿಂಟು ರಾತ್ರಿ ತರ ಮೀಡಿಯಂ ಫ್ಲೇಮ್ ಅಲ್ಲಿ ಇಕ್ಕು.
ದೋಸೆ.
ವಾವ್, ಇಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟೊಂದು ತೆಳುವಾಗಿ. ವಾವ್, ಸೂಪರ್ ಆಗೈತೆ. Wow, amazing. Wow, chapati maker maker ಇದರಿಂದ ನನಗೆ ಒಸೆಯೋದು ತಪ್ತು. ಇಲ್ಲಿ ನೋಡಿ ಹೆಂಗೆ ಹೆಂಗೆ ಇಷ್ಟು ಚಪಾತಿ ಆದ್ರೆ ಸಾಕು, ಆಹ್ ಸಖತ್ತಾಗಿ ಟೈಮ್ ಪಾಸ್ ಮಾಡ್ಬೋದು. ಹಸಿಟ್ಟು ಬೇಡ, ಹಿಟ್ಟೊಂದು ಕಲಸಿದ್ರೆ ಸಾಕು, ಇದ್ರಲ್ಲಿ ಹಿಟ್ಟು ಬಿಟ್ರೆ ಸಾಕು. ನೋಡಿ ಇವಾಗ ಚಪಾತಿ ನಾನು ಇಲ್ಲಿ ಹಾಕಿದ್ದೀನಿ ಹೆಂಚ್ ಮೇಲೆ. ಇದೇನು ಶೀಟ್ ಇದೆಯಲ್ಲ ಒಬ್ಬರು ಶೀಟು, ಅದರಲ್ಲೇ ತಟ್ ಅದರಲ್ಲೇ ಒತ್ತಿಬಿಟ್ಟು ಅದನ್ನೇ ತಗೊಂಡು ಬಂದು ಹಾಕ್ಬೋದು, ಕೈಯಲ್ಲೇನು ತೆಗಿಯೋಂಗಿಲ್ಲ. ನೋಡಿ ಈ ಥರ ಹಾಕಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದನ್ನು ತೆಗೆದುಬಿಟ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ತಗೊಳ್ಳಿ. ನಾನು ಇದು ಚಪಾತಿ ಮೇಕರ್ ತೊಗೊಂಡು ಬಂದು ತುಂಬಾ ಈಸಿ ಆಯಿತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.